ಗಂಗೊಳ್ಳಿ ಟು ತ್ರಾಸಿ ರೋಡಿಗೆ ಹಾಕಿದ್ದು ಡಾಂಬರ್ ಹಾಕಿರ ಪ್ಯಾಚ್ ವರ್ಕ್ ಅಂತ ತಿಳ್ಕಣಿ ಹಿಂಗೆ ಕಿತ್ ಬರ್ತೈತಿ. ಇದು ಬೆಳಿಗ್ಗೆ ಹಾಕಿದ್ರೆ, ಬೆಳಿಗ್ಗೆನೋ ನಿನ್ನೆ ಹಾಕದಿರ್ತ, ಇನ್ನು ಇದು ಯಾವ ಜೀವಮಾನ ಉಳಿಸ್ತೀರ ಅಂತ ಹೇಳಿ ತಿಳ್ಕಣಿ. ಕೈಯಲ್ಲೇ ಬರ್ತೈತೆ ತಿಳ್ಕಣಿ, ಕೈಯಲ್ಲೇ ಕಿತ್ ಬರ್ತೈತಿ. ಇದನ್ ಬರುತ್ತೆ, ಇದು ಉಳಿತಾ ಇದ್ರ ಹಾಕ್ತಿರೋದು ವೇಸ್ಟ್, ಇಲ್ಲ ಹಾಕ್ತಿರೋದೇ ವೇಸ್ಟ್. ಮಾಡ್ತಿರೋ ಕಾಮಗಾರಿ ಅತ್ಯಂತ ಕಳಪೆ ಅಂದ್ರೆ ಇದಕ್ಕಿಂತ ಕಳಪೆ ಇನ್ನು ಸಿಗುತ್ತೆ. ಇದು ಮಕ್ಕಳು ಆಡ್ತಾರಲ್ಲ, ಇಲ್ಲಿ ನೋಡಿ ಕಿತ್ ಬರ್ತೈತೆ.
ಎಲ್ಲ ಹೇಳ್ಕೊ.
ಇದ್ರಾಗ ಏನಾರು ಇದ್ರೆ ಹೇಳಿ ಇಲ್ಕಣಿ ಪೂರ ಕಿತ್ ಕಿತ್ ಬರ್ತೈತೆ. ಇನ್ನು ಹಾಕಿ ಅಂತ ಪ್ರಯತ್ನ ಐತೆ. ನಾವು ಯಾವುದೋ ಗುಲ್ಬರ್ಗ ಬೆಳಗಾಂ ಅಂತ ಐತಿ, ಇಂಥ ಬುದ್ಧಿವಂತ ಜಿಲ್ಲೆ ನಮ್ದು ಉಡುಪಿ ಕುಂದಾಪುರದಲ್ಲ ಇಟ್ಕೊಂಡು ನಾವು ಈ ಥರದ ಹೇಸಿಗೆ ಕೆಲಸ ನಾವು ಕಂಡ್ಕೊಂಡು ಸುಮ್ಮನೆ ತಿರುಗ್ತೈತಿ. ಈ ಥರದ್ದು ಮಾಡೋರು ನಾವು ಹೇಳಕ್ ಫಸ್ಟ್ ಹೇಳಕ್ ಇದು ಹಾಕ್ತಾ ಇದ್ರಲ್ಲ, ನಮ್ಮಲ್ಲಿ ಯಾರು ಮಾತಾಡೋರಿಲ್ಲ, ಅದಕ್ಕೋಸ್ಕರ ಇದು ಈ ಥರ ಹಾಕಿ ಹೋಗ್ತದೆ ಇಲ್ಕಣಿ. ಇದೆಲ್ಲ ಒಡಗಿ ತೆಗಿ ಎಂತ ಇಲ್ಲ, ಕೈ ಬೆರಲ ಬರ್ತೈತಿ. ಇಲ್ಲಿ ನೋಡಿ, ಹಾ ನಾನು ಅದೇ ಕೇಳಿದ್ದೆ, ನಾನು ಅದಕ್ಕೆ ನೀವು ಪ್ಯಾಚ್ ಎಡ್ಜಿಂಗ್ ಹೋದ್ರೆ ಸರಿ ಮಾಡ್ತೀರಾ, ಚೂರು ಹೋದ್ರೆ ಮಾಡಲ್ಲ.
ಪ್ಯಾಚ್ ವರ್ಕಲ್ಲಿ ಹಾಗೆ ಮಾಡೋದಿಲ್ಲ, ಹೊಸದು ವರ್ಕಲ್ಲಿ ನಾವು ಲೈನ್ ತಗೊಂಡು ಮಾಡ್ತೇವೆ. ಹೌದು, ದೂರ ಹೋದ್ರೆ ಮಾಡ್ತಾ ಇಲ್ಲ ನಾವು, ಹೊಸದು ಮಾಡುವಾಗ ಲೈನ್ ಕಟ್ಕೊಂಡೇ ಮಾಡ್ತೀವಿ.
ಅದಕ್ಕೆ ಹೇಳಿದ್ ನೀವು ರೋಡ್ ಬಿಡ್ತು ಕಂಡು ನೋಡಿ ಮಾಡೋದಾದ್ರೆ ಕೇಳಿದ್ದು ನಾನು.
ಹ್ಮ್ ಇಲ್ಲ
ನನ್ಗೆ ಇದ್ರ ಬಗ್ಗೆ ಅನುಭವ ಇಲ್ಲ, ಬಟ್ ನಿಮ್ಮ ಹತ್ರ ಕೇಳೋದು ಯಾಕಂದ್ರೆ ನಾಳೆ ಇನ್ನೊಬ್ರಿಗೆ ನಾನು ಬೆಳಿಗ್ಗೆ ಅವ್ರ ಹತ್ರ ಮಾಡಿ ಅಂತೇಳಿ
ಇಲ್ಲ ಆಯ್ತು. ಬಟ್ ನೀವು ಕೇಳೋದು ಹೇಗಿದೆ ಅಂತಂದ್ರೆ ನಾವು ತಿಳ್ಕೊಂಡಿದೀವಿ, ಅದರ ಉದ್ದೇಶ ಎಲ್ಲ ಹಾಗಲ್ಲ.
ನಾನು ತಿಳ್ಕೊಂಡಿದ್ದಕ್ಕಾದ್ರೆ ನಿಮ್ಮ ಹತ್ರ
ಕಳ
ಅಲ್ಲ ಸರ, ಅವ್ರು ಕೇಳಿದ್
ಕೇಳೋದೇ ಇಲ್ಲ, ನಿಮ್ಮ ಹತ್ರ ಕ್ವಶನ್ ಮಾಡೋದೇ ಇಲ್ಲ ಆಗಿದ್ದು.
ಅಲ್ಲ ಅಲ್ಲ ಹಾ ಹಾ
ತಪ್ಪಿಲ್ಲ. ಇಲ್ಲಿ ನೋಡಿ, ಅವ್ರು ಎಂತ ಕೇಳಿದ್ದು, ನೀವು ಹೇಳಿದ್ರಿ ಬರ್ತದೆ ಅಂತೇಳಿ. ಎಷ್ಟು ಟೈಮ್ ಬರ್ತದೆ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಮ ಹತ್ರ ಕೇಳಿದ್ದು ಅವರು.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಎಷ್ಟು ಟೈಮ್ ಬರ್ತದೆ ಅಂತಂದ್ರೆ ಈ ಮೇಂಟೆನೆನ್ಸ್ ವರ್ಕ್ ಉಂಟಲ್ಲ, ಇದು ನಿರಂತರ.
ಹಾ,
ಬಟ್ ನಾವು ಮಾಡ್ತಾ ಇರೋದು ವರ್ಕ್ ಇನ್ನೊಂದ್ ಸಲಕ್ಕೆ ಅಲ್ಲಿ ಬರಬಾರ್ದು, ಪಕ್ಕದಲ್ಲಿ ಈಗ ಬರಲ್ವ, ಅಲ್ಲಿ ಬಂದೇ ಬರುತ್ತೆ, ಹಳೆ ಸರ್ಫೇಸ್ ಇದೆ ಅಲ್ಲಿ ಬರ್ತದೆ.
ಏನ್ರಿ ಏ ಇದು ಹಾಕಿದ್ದು ಸರ್ ಒಂದು ವಿಷಯ ಗೊತ್ತಾ, ಇದನ್ನ ಹಾಕಿ ಏನು ಹೆಚ್ಚೊತ್ತಾ ಇಲ್ಲ.
ಹ್ಮ್ ಹ್ಮ್
ನೀವು ಹಾಕಿ ಒಂದು ಮೂರು ನಾಲ್ಕು ತಿಂಗಳಾಗಿದ್ದ ಲಾಸ್ಟ್ ಹಾಕಿದ್ದು ಯಾವಾಗ ಹಾಕಿದ್ದು?
ನನ್ಗೆ ಗೊತ್ತಿಲ್ಲ.
ಮಳೆಗಾಲದ ಮೊದಲು ಹಾಕಿದ್ದು,
ಮಳೆಗಾಲ ಮೊದಲು ಹಾಕಿದ್ದು
ಅಲ್ಲ,
ಮಳೆಗಾಲದ ಮೊದಲು
ಕಿತ್ತೋಗಿತ್ತಾ ಇಲ್ವಾ?
ಒಂದೊಂದು ನನ್ನ ಹತ್ರ ಪ್ರೂಫ್ ಇದೆ.
ಹಾಂ ಹಾಂ
ಇಲ್ಲಿ ಹಾಕಿದ್ದು ಜಿ ಪಿ ಎಸ್ ಫೋಟೋ ಇದೆ.
ಯಾವಾಗ ಹಾಕಿದ್ದು?
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಗಲಾಟೆ ಮಾಡ್ತಾ ಇಲ್ಲ.
ಅಲ್ಲಲ್ಲ ಯಾವಾಗ ಹಾಕಿದ್ದ?
ಅಲ್ಲ ಅಲ್ಲ ಒಂದ್ ನಿಮಿಷ, ಗಲಾಟೆ ಒಂದು ವರ್ಷ ಒಂದೂವರೆ ತಿಂಗಳಾಗಿದೆ.
ಒಂದು ವರ್ಷ ಒಂದೂವರೆ ತಿಂಗಳಿಗೆ ಒಂದು ಪ್ಯಾಚ್ ವರ್ಕ್ ಮಾಡಿದ್ದು ಕಿತ್ತೋಗತ್ತ ಅಂತ ಹೇಳಿದ್ರೆ ಇವ್ರಿಗೆ ಏನ್ ಮಾಡ್ತೀರಾ ನೀವೀಗ?
ಅಲ್ಲ ಅಲ್ಲ ಪ್ಯಾಚು ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಅಲ್ಲ, ಅದು ಮೇಂಟೆನೆನ್ಸ್ ವರ್ಕ್
ನೀವೇ ಹಾಕಿದ್ದ?
ಅಲ್ಲ ಒಂದ್ ನಿಮಿಷ
ಉಂಟಲ್ಲ,
ಮೇಂಟೆನೆನ್ಸ್ ಯಾರು ಮಾಡೋದು? ಅದು
ಸರ್, ಒಂದ್ ನಿಮಿಷ, ನಾನು ಹೇಳ್ತೀನಿ, ನಾನು ಒಂದ್ ಮಾತು ಹೇಳ್ತೀನಿ, ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ ಅಣ್ಣ.
ಮೇಂಟೆನೆನ್ಸ್ ಇರೋದು ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಮಾತ್ರ, ಅದಕ್ಕೆ ಏನಿಲ್ಲ.
ಒಂದು ವರ್ಷ ಮಾತ್ರ ಇರೋದಾ?
ಒಂದು ರೋಡ್ ಮಾಡು, ಒಂದು ವರ್ಷ ವ್ಯಾಲಿಡಿಟಿ ಅಂದಿಲ್ಲ.
ಅಲ್ಲ ಅಲ್ಲ ಒಂದು ಅಲ್ಲಿ ಏನಾಗಿದೆ ಅಂದ್ರೆ ನಾವು ಪ್ಯಾಚ್ ಹಾಕಿದ ಪಕ್ಕದ ಜಾಗದಲ್ಲಿ ಹೋಲ್
ಸರಿ, ನೀವು ಮಾಡಿದ
ಹಂಗಲ್ಲ,
ಬಿದ್ದಿದೆ, ಅದಕ್ಕೆ ನಾವು ಹೇಗೆ ಜವಾಬ್ದಾರಿ ಆಗ್ತೀವಿ?
ಹಾ
ಈಗ ಒಂದು ಇತ್ತೀಚೆ ನಾವು ಕವರ್ ಮಾಡ್ಕೊಂತೀವಿ, ಅಲ್ಲಿ ಹೋಲ್ ಬೀಳುತ್ತೆ, ಅದಕ್ಕೆ ನಾವೇನ್ ಮಾಡ್ಲಿಕ್ಕೆ ಆಗ್ತದೆ?
ನೀವು ಪ್ಯಾಚ್ ಮಾಡೋ ಸರಿ ಇದ್ದಿತ್ತ
ನಾವು ಪ್ಯಾಚ್ ಅದು ಸೈಡಿಗೆ ಹೋಲ್ ಬಿದ್ದ, ಅದಕ್ಕೆ ನಾವೇನು ಮಾಡ್ಲಿಕ್ಕೆ ಬರಲ್ಲ.
ನೀವು ಅಲ್ಲ, ನೀವು ಪ್ಯಾಚ್ ಮಾಡೋ ಸರಿ ಇದ್ದಿದ್ದ ಇದ್ದಿದ್ದ
ನಾವು ಮಾಡಿ ಸರಿ ಇದೆ, ನಾವು ಒಪ್ಕೊಂತೀವಿ, ನಾವು
ಒಂದೇ ಒಂದು ಪ್ಯಾಚ್ ಸರಿ ಇಲ್ಲ.
ಎಲ್ಲದ
ಒಪ್ಕೊಂತೀವಿ, ನಾವು
ನಾವು
ಎಲ್ಲದ
ಎಲ್ಲ ಕಡೆ ಇದೆ, ನಾವು ಒಪ್ಕೊಂತೀವಿ.
ಮಾಡಿದಾಗೆಲ್ಲ ಕಲ್ಲು ಹಾಕಿ ಮುಚ್ಚಿದ್ದು.
ಮತ್ತೆ ನೀವು ಎಲ್ಲ ಕಡೆ ಅಲ್ಲ, ನಮ್ಮ ರೋಡಿಗೆ ನೀವೇ ಮಾಡದ್ದ ಹೋದ್ ಸರಿ.
ಏನಾಗಿದೆ
ಹೌದು ಸರ್, ನಾವೇ ಮಾಡಿದ್ದು.
ಒಳ್ಳೆ ಕೆಲಸ ಮಾಡಿ ನಿಮ್ಮನ್ನು ಹುಡುಕ್ತಾ ಇದ್ರು ಪ್ರಶಸ್ತಿ ಈ ಸರಿ ಗ್ಯಾರಂಟಿ.
ಹುಡುಕ್ತಿದ್ರು ಅವ್ರು ಯಾರಂದ್ರೆ.
ನೀವು ಮಾಡದ್ದಾರ ನೀವು ಮಾಡಿ ಅದನ್ನ ಹೇಳ್ತಾ ಇದ್ರಿ ಅಲ್ಲ, ಮತ್ತೆ ಅದು ಹೋಯ್ತು ಹೊಂಡ ಬಿದ್ದಿ ಪಕ್ಕದಾಗ ಅಂತ ಹೇಳಿ ಇವ್ರಿಗೆ ಒಂದು ಪ್ರಶಸ್ತಿಗೆ ಒಂದು ಹಾಕ್ಬಿಡಿ ಸರ್. ಹೋದ ವರ್ಷ ಮಾಡಿದಾರೆ ಈ ವರ್ಷ ಪ್ರಶಸ್ತಿ, ಈ ವರ್ಷ ಮಾಡಿದಾರೆ ಬರೋ ವರ್ಷ ಪ್ರಶಸ್ತಿ.
ಅಂಕಿ ಹಂಗೆಲ್ಲ ಕೇಳಬೇಡಿ.
ಸರ್ ಎಂತ ಗೊತ್ತಾ, ಆರು ತಿಂಗಳಿಂದ ನಾವು ಒದ್ದಾಡಿದ್ದೀವಿ ಇಲ್ಲ ರೋಡಲ್ಲಿ.
ನಮಗೆ ಒಂದು ಬೇರೆ,
ನಮ್ದು ಯಾರಿಗೆ ಸರ್ ನಿಮ್ ನಾನು ಇಲ್ಲಿ ಗಿಡ
ಮಳೆಗಾಲದ ಮೊದಲು ಹಾಕಿದ್ದು, ಮಳೆಗಾಲದ ಮೊದಲು ಪ್ಯಾಚ್ ವರ್ಕ್
ನಮಗೇನಂದ್ರೆ ಕೆಲಸ
ನೆಟ್ಟಿದ್ದೇವೆ ಸ್ಟಾರ್ಟಿಂಗ್ ಅಲ್ಲಿ.
ಮಾಡಿದ್ದು.
ಚೆನ್ನಾಗಿ ಆಗ್ಬೇಕು, ಅದು ಬಿಟ್ಬಿಟ್ಟು ನೀವು
ಹೋದ ಈ ವರ್ಷ
ನಾವ್ ಇದೇ ಸ್ಟ್ಯಾಂಡ್ ಅಲ್ಲಿ
ಪ್ರಶಸ್ತಿ ಮಾಡಿ
ಜೂನಲ್ಲಿ ಹೊಂಡ ಬಿದ್ದಿತ್ತು, ಎಷ್ಟಿಷ್ಟು ಹೊಂಡ ಬಿದ್ದಿತ್ತು.
ಇರುದು, ಸಾರಿ, ನಾವ್ ಇದೇ ಸ್ಟ್ಯಾಂಡ್ ಅಲ್ಲಿ ಇರುದು, ನಮ್ಗೆ ಗೊತ್ತಿದೆ. ಮಳೆಗಾಲದ ಮೊದಲು ಇಲ್ಲಿ ಪ್ಯಾಚ್ ವರ್ಕ್ ಮಾಡಿದ್ದು.
ಮತ್ತೆ ನೀವು ಸುಮ್ಮನೆ ಅಂತ ಪ್ಯಾಚ್ ವರ್ಕ್ ಮಾಡಿದ್ ಮಳೆಗಾಲದ ಮುಂದ್ಲೆ.
ಮತ್ತೆ ಒಂದ್ ವರ್ಷ ಒಂದು ಅಲ್ಲ, ಒಂದೂವರೆ ವರ್ಷ ಹೇಗಾಗುದು ಅದು? ಒಂದೂವರೆ ವರ್ಷ ಹೇಗಾಗುದು ಅದು?
ಇವ್ರು ಜಿ ಪಿ ಎಸ್ ಹೋದ ವರ್ಷ ಇರ್ಬೇಕು, ಹಂಗಾರೆ ಎರಡು ವರ್ಷ ಎರಡು ಸತಿ ಮಾಡಿರ ಹಂಗಾದ್ರೆ.
ಮತ್ತೆ
ಹೇಳೋದು ಪ್ರತಿ ವರ್ಷ ನಾವು ಈಗ ಬಂದು ಮೂರು ನಾಲ್ಕು.
ನಿಮ್ ನೀವು ಬಂದು ಎಷ್ಟು ಟೈಮ್ ಆಯ್ತು ಸರ್ ಈಗ? ನೀವು ನಾಲ್ಕು ತಿಂಗಳಾಯ್ತಾ? ಸರಿ, ನಿಮ್ಗೆ ಗೊತ್ತಿಲ್ಲ ಬಿಡಿ, ಆಗುದಿಲ್ಲ. ರಾಮ ಮಂದಿರದಿಂದ ತ್ರಾಸಿ ತನಕ ಅಂತ ಹೇಳ್ಬೋದು.
ಹೌದು,
ಕೊಡಪಾಡಿ, ಅದು ಕೊಡಪಾಡಿ, ತ್ರಾಸಿಗಂತನೂ ಇಲ್ಲ. ಬಟ್ ನೀವು
ಡ್ಯಾಮೇಜ್ ಅಂತಂದ್ರೆ ಇದು ವರ್ಷದಲ್ಲಿ ಪ್ರತಿ ವರ್ಷ ಈಗ ಬರುವ ವರ್ಷ ಗೊಂಡಿ ಪಕ್ಕದಲ್ಲಿ ಬೀಳ್ತಾ ಇದೆ.
ಅಲ್ಲ ನೀವೀಗ ಹೇಳ್ತಿರೋದು, ನಾನು ಕೇಳ್ತಿರೋದು ಅದಲ್ಲ ಸರ್. ಈಗ ಇದನ್ನ ಮಾಡ್ತಾ ಇರೋದಕ್ಕೆ ನೀವು ಗ್ಯಾರಂಟಿ ಕೊಡ್ತಾ ಇರೋದು ನಿಮ್ ಇದನ್ನು ನಾವು ಒಪ್ಕೊಳ್ಳೋದು.
ಹಾ, ಗ್ಯಾರಂಟಿ ಬರ್ತದೆ ಇದು, ವಯಸ್ಸು ಬರ್ತದೆ. ಹೌದೌದು, ಖಂಡಿತ ಬರ್ತದೆ.
ಎಷ್ಟು ಒಂದು ವರ್ಷಕ್ಕೆ ಮಳೆಗಾಲ?
ಒಂದು ವರ್ಷ ಹಂಗೆ ಬರ್ಬೋದು ಗ್ಯಾರಂಟಿ ಸರ್.
ಯಾರು ಒಂದು ಅಲ್ಲ, ಇದು ಈಗ ಆರು ತಿಂಗಳಲ್ಲ, ಮೂರು ತಿಂಗಳದ ವಿಚಾರ ಅಲ್ಲ, ಅದು ಬರ್ತದೆ, ಇದು ಬರ್ತದೆ, ಒಂದು ತಿಂಗಳದ ವಿಚಾರ ಅಲ್ಲ.
ಆರು ತಿಂಗಳು ಸರ್, ಮೂರು ತಿಂಗಳು, ಒಂದು ತಿಂಗಳು ಹೋಗ್ಲಿ ಅತ್ಲಾಗೆ, ಒಂದು ತಿಂಗಳು ಬರುತ್ತಾ?
ಈಗ ನೀವು ನೋಡಿ, ಒಂದು ತಿಂಗಳು ಬಿಟ್ಟು ನನ್ನನ್ನು ಕರೀರಿ ನೀವು, ಒಂದು ತಿಂಗಳು ಬರ್ತದ, ಆರು ತಿಂಗಳು ಬರ್ತದ ಅಲ್ಲ ಅಲ್ಲ ಅಲ್ಲ, ನಾನು ಅದಕ್ಕೆ ಹೇಳ್ಕೊಡ್ತಾ ಇದ್ದೀನಿ, ಬರ್ತದೆ.
ಅಲ್ಲ ನಾನು ಕೇಳೋದು ನನಗೆ ಗೊತ್ತಿಲ್ಲ ಸರ್ ಇದ್ರದ್ದು ಬಗ್ಗೆ. ಹಾಂ, ನಂಗೆ ಹೇಳಿ ಸರ್, ಹೇಳಿ ಎಷ್ಟು ಟೈಮಲ್ಲಿ ಬರ್ಬೋದು ಸರ್?
ಈಗ ಅದು ನೀವು ಕೇಳಿ, ನಮ್ಗೆ ಒಂದು ತಿಂಗಳಾದ್ಮೇಲೆ ಕೇಳಿ, ಎರಡು ತಿಂಗಳಾದ್ಮೇಲೆ ಕೇಳಿ.
ಇಲ್ಲ, ನೀವು ಒಂದು ತಿಂಗಳಾದ್ರೆ ಹಾಕುದೇ ಬೇಡ ಅಂತ ಹೇಳ್ತಿರ್ಲಿಕ್ಕೆ ಗೊತ್ತು.
ಹ್ಮ್,
ನಾವೀಗ ಇಲ್ಲಿ ನಾವು ಈ ಪರಿಸರದ ವ್ಯಕ್ತಿಗಳಾಗಿ ನಾವು ಕೇಳೋದು ಸರ್, ಈಗ ನೀವು ಹಾಕುದೇ ಬೇಡ ಅಂತ ಹೇಳಿ ಒಂದು ತಿಂಗಳಾದ್ರೆ ಹಾಕುದು ಬೇಡ.
ಹಾಕುದು ಬೇಡ ಅಂತ ಗೊತ್ತಾಯ್ತು. ಒಂದು ತಿಂಗಳಲ್ಲ ಇದು.
ನಾವೀಗ ಆರು ತಿಂಗಳಿಂದ ಹೊಂಡದಲ್ಲೇ ಇತ್ತೀಗ.
ನೀ ಸರಿ, ನೀವು ಈಗ ಆರು ತಿಂಗಳಿಂದ ಹೊಂಡದಿಂದ ಇತ್ತು, ಈಗ ಆರು ತಿಂಗಳು ಆದ್ಮೇಲೆನೂ ನನಗೆ ಕೇಳಿ ಅಲ್ಲ, ಅದನ್ನೇ ಹೇಳ್ತಾ ಇರೋದು.
ನಾನು ಕೇಳ್ತಿರೋದು ಈಗ ಎಷ್ಟು ಟೈಮಲ್ಲಿ ಬರ್ಬೋದು ಅಂತ ಕೇಳೋದು, ಎಷ್ಟು ಟೈಮಲ್ಲಿ ಬರ್ಬೋದು?
ಬರ್ತದೆ ಇದು. ಏ ಈಗ ನೋಡಿ, ನೀವು ನನಗೆ ಕೇಳಿ ಈಗ.
ಹಂಗೆಲ್ಲ ನೀವು ಮಾಡಿದವರಲ್ಲ ಸರ್, ಮಸ್ತ್ ಮಾಡಿದ್ದೀರಾ, ನಿಮ್ಗೆ ಗೊತ್ತಿದೆ ಸರ್.
ಹೌದು,
ಈಗ ನಾನು ಕೇಳ್ತಿರೋ ಅದಕ್ಕೆ
ಈಗ ನೀವು ನೋಡಿದ್ದೀನಿ ಬರಲ್ಲ ಅಂತ ಕೇಳ್ತಾ ಇದ್ದೀರಿ ನಿಮ್ಮ.
ನಾನು ಬರುತ್ತಾ ಇಲ್ವೋ ಕೇಳ್ತಿರೋದು ನಾನೀಗ.
ಹಾಂ, ಬರ್ತದೆ ಇದು, ನಾನು ಹೇಳ್ತೀನಿ ನೋಡಿ.
ಎಷ್ಟು ಟೈಮಲ್ಲಿ ಬರುತ್ತೆ ಸರ್?
ನೀವು ನೆಕ್ಸ್ಟ್ ಮಳೆವರೆಗೂ ಕೇಳಿ, ನನಗೆ ಮಳೆಗಾಲ ಇದೆ, ಬರ್ತದೆ.
ಒಂದು ವರ್ಷ ಹೋದ ಇನ್ನು ಜೂನ್ ತನಕನೂ ಬರ್ತದೆ, ಏಪ್ರಿಲ್ ತನಕ, ಜನವರಿ ತನಕ.
ಇದ್ರ ಮೇಲೆ ಜೂನ್ ತನಕ ಹೇಳ್ತಾ ಇಲ್ಲ, ಏಪ್ರಿಲ್ ತನಕ ಅಲ್ಲ, ನೀವು ಸುಮ್ಮನೆ ಹಾಗೆ ಕೇಳಕ್ ಹೋಗಬೇಡಿ.
ಅಲ್ಲ ಸರ್, ನಾನು ಯಾವ ಟೈಮ್ ಕೇಳ್ತಿರೋ ಸರ್ ಅದೀಗ
ಇದ್ರ ಮೇಲೆ ಮತ್ತೆ ರೀಸ್ಟಾರಿಂಗ್ ಮಾಡ್ತೀವಿ ನಾವು, ಆವಾಗ ನಾನು ಗೊಂಡಿ ತೆಗೆದು ತೋರಿಸಲ್ಲ ನಿಮಗೆ.
ಮಾಡಿ. ಅಲ್ಲ, ನಾನು ಗುಂಡಿ ಕೇಳ್ತಾ ಇಲ್ಲ, ಇದನ್ನ ನೀವು ಮಾಡಿರೋ ಪ್ಯಾಚ್ ವರ್ಕ್ ಎಷ್ಟು ಟೈಮಲ್ಲಿ ಬರುತ್ತೆ?
ಹಾಂ ಹಾಂ, ಮತ್ತೆ ಬರ್ತದೆ ಇದು, ಬರ್ತದೆ ಇದು, ಒಂದು ವರ್ಷ ಬರ್ತದೆ. ಬರುವ ವರ್ಷನೂ ಮಾಡ್ತೀವಿ ನಾವು, ಬರುವ ವರ್ಷನೂ ನಾವು ಮಾಡೋರಿದ್ದೀವಿ.
ಒಂದು ವರ್ಷ ಅಲ್ಲ, ಹಾಂ ಅದನ್ನೇ ಕೇಳಿ ಸರ್ ಅಷ್ಟೇ. ಒಂದು ವರ್ಷ ಬರ್ತದೆ. ನಮಗೆ ಬೇಕಾಗಿರೋದು ನಿಮ್ಮ ಗ್ಯಾರಂಟಿ ಅಷ್ಟೇ ಸರ್. ಒಂದು ವರ್ಷ ಬರ್ತದೆ ನಮಗಷ್ಟೇ.
ಅಲ್ಲ, ನೀವು ಕೇಳುವ ಇದು ನೋಡಿದ್ರೆ ನೀವು ಇದರಲ್ಲೇ ಭಾಳ ಎಕ್ಸ್ಪೀರಿಯನ್ಸ್.
ನಾನು ಹೇಳ್ತಿರೋದು ಅಲ್ಲಲ್ಲ, ಒಂದು ಮೂರು ಮೂ ನನಗೆ ಇಲ್ಲ ಸರ್, ಅದಕ್ಕೆ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ.
ನಾವು ಒಂದು ತಿಂಗಳು ಬರ್ತದ, ಎರಡು ತಿಂಗಳು ಬರ್ತದ. ಈಗ ನೀವು ಹಾಸ್ಪಿಟ್ಲ್ಗೆ ಹೋಗಿದಾಗ ನೀವು ಏನು ಹೇಳ್ತೀರಾ ಅಲ್ಲಿ?
ಡಾಕ್ಟ್ರ್ ಹತ್ರ ಕೇಳ್ತೀವಿ, ಉಳಿತಾರ ಇಲ್ವಾ ಕೇಳ್ತೀವಿ ನಾವು.
ನನಗೆ ಇನ್ನೊಂದು ಇನ್ನೊಂದು ವರ್ಷವರೆಗೆ ಕಾಯಿಲೆ ಬರಲ್ಲ ಅಂತ ಕೇಳ್ತೀರಾ?
ಅಲ್ಲಲ್ಲ ಅಲ್ಲ, ಡಾಕ್ಟ್ರ್ ಹತ್ರ ಕೇಳ್ತೀವಿ, ನಾನು ಉಳಿತೀನೇ ಇಲ್ವಾ ಅಥವಾ ಕಾಯಿಲೆ ಗುಣ ಮಾಡ್ತೀರಾ ಇಲ್ವಾ ಅಂತೇಳಿ.
ಏನಂತ ಅದು ನೀವು ಸುಮ್ಮನೆ ನನಗೆ ಆ ವಿಷಯ ನಮಗೆ ಗೊತ್ತಿಲ್ಲ, ಅದು ನೀವು ಅಲ್ಲಿ ಕೇಳ್ಕೊತೀರ.
ಸುಮ್ಮನೆ ಬರ್ತೀವ ನಾವು ಡಾಕ್ಟ್ರ್ ಹತ್ರ? ಯಾಕೆ ಬರ್ತೀವಿ ನಾವು? ನನಗೆ ಗೊತ್ತಿಲ್ದಿರೋದು ಕೇಳ ಸರ್ ನಿಮ್ಗೆ ಕೇಳಿದೆ.
ಗೊತ್ತಿಲ್ಲದಕ್ಕೆ ಕೇಳಿದರೆ ಸಂತೋಷ, ಹೇಳ್ಕೊಡ್ತೀವಿ.
ಹಾಂ, ಒಂದು ತಿಂಗಳು ಬರುತ್ತಾ ಕೇಳಿದೆ, ಇಲ್ಲ ಆರು ತಿಂಗಳು ಬರುತ್ತಾ, ಒಂದು ವರ್ಷ ಬರುತ್ತಾ? ಸರಿ, ನಿಮ್ಮನ್ನು ಮಾತ್ರ ಒಪ್ತೀವಿ ನಾವು.
ಅಲ್ಲ, ಬಟ್ ಇದ್ರ ಮೇಲೆ ಕೂಡ ಒಂದು ತಿಂಗಳದ ವಿಚಾರ ಅಲ್ಲ, ಒಂದು ತಿಂಗಳು ಹದಿನೈದು ದಿನ ಬರೋಕ್ಕೆ ಇದು ವೆಟ್ ಮಿಕ್ಸ್ ಅಲ್ಲ, ಇದು ಡಾಂಬರ್ ಕೆಲಸ ಇದು.
ಒಂದು ತಿಂಗಳು ಬರುವುದಾದ್ರೆ ಬೇಡ ಸರ್ ಮಾಡೋದಂತ ಹೇಳೋದಷ್ಟೇ ನಾವು. ಯಾಕಂದ್ರೆ ಒಂದು ತಿಂಗಳಿಗೆ ಕಿತ್ತೋಗೋದಾದ್ರೆ ಯಾಕೆ ಮಾಡ್ಬೇಕು ಅನ್ಕೊಂಡು ಹೇಳಿ. ಹಾಂ, ಬೇಡ ಸರ್, ಹಾಕೋದೇ ಬೇಡ ಅಂತ ಹೇಳ್ತಿರೋದು ನಾನು.
ಹಾಂ ಹಾಂ,
ಈಗ ಒಂದು ತಿಂಗಳಿಗೆ ಹದಿನೈದು ದಿವಸಕ್ಕಾದ್ರೆ ಬೇಡ ಸರ್, ಹಾಕೋದೇ ಬೇಡ, ಹಂಗೆ ಇರಲಿ ಬಿಡಿ ಅಂತ ಹೇಳ್ತೀವಿ. ನೀವು ಹೇಳೋದಕ್ಕೆ ನೀವು ಮಾಡ್ತಿರೋ ನೀವು ನಿಮ್ಗೆ ಗೊತ್ತಿದೆ ಬರ್ತದೆ.
ಈ ಬರ್ತದೆ. ಇದ್ರ ಮೇಲೆ ಕೂಡ ಡಾಂಬರ್ ಮಾಡೋರು ಇದ್ದೀವಿ. ಅದನ್ನು ಮತ್ತೆ ಇದನ್ನು ಅದು
ಹಾಂ ಸರಿ, ಅಷ್ಟೇ. ನಮಗೆ ಕೇಳ್ತಿರೋದು ಅಷ್ಟೇ. ಮತ್ತೆ
ಅದು ಯಾವಾಗ
ಕಿತ್ತೋಗೋದಿಲ್ಲ ಇದು ಆವಾಗ. ಅದನ್ನು
ನಾವು ಕೇಳ್ತಿರೋ ಕಿತ್ತೋಗ್ಬಾರ್ದು, ನಮ್ಗೆ ರೋಡ್ ಚೆನ್ನಾಗಿ ಬೇಕು.
ಚೆನ್ನಾಗಿ ಬೇಕು ಅಂತನೂ ನಾವು ಇಲಾಖೆಯವರು ಅದನ್ನೇ ಹೇಳ್ತಾ ಇರೋದು.
ಹಾಂ, ಅದಕ್ಕೆ ಹಾಂ ಅದಕ್ಕೋಸ್ಕರ ಕೇಳಿದ್ದು, ಇದು ಕರೆಕ್ಟಾಗಿ ಬರುತ್ತಾ ಕೇಳ್ತಿರೋ.
ನಾವು ಅಥವಾ ಇನ್ನೊಬ್ರು ಯಾರೋ ಚೆನ್ನಾಗಿ ಬೇಡ ಅಂತ ಹೇಳ್ತಿಲ್ಲ.
ಸರ್ ಮೇಲ್ಗಡೆ ಡಾಂಬರ್ ಯಾವಾಗ ಹಾಕ್ತಾರೆ
ಜೂನಿಂದ ಇತ್ತೀಗ ನೀವು ಮತ್ತೆ ಇದನ್ನು ಹೊಲಿಗೆ ಕೊಟ್ಟು ಹಾಕಿ ಹೋಗ್ಬೇಕಾ ಇನ್ನೊಂದು ವರ್ಷ? ಬೇಡ, ಹೊಸಂಗಿ ತಗೊಳ್ತೀವಿ ನಾವು, ಹೊಸಂಗಿ ಹಾಕಿ.
ಹೊಸದಕ್ಕೂ ಕೂಡ ಪ್ರಪೋಸಲ್ ಕೊಟ್ಟಿದ್ದೀವಿ, ಬಂದ ತಕ್ಷಣ ಅದು ಕೆಲಸ.
ಸರಿ, ಇದೇನು ಬರ್ತಿಲ್ಲ ಸರ್, ಹೊಸದು ಬರ್ತಿಲ್ಲ.
ಇದು ಕಳೆದ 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 ವರ್ಷನೂ ಹಾಗೆ, ಕಳೆದ ವರ್ಷ ಇದೇ ತರ ಮಾಡಿ ಹೋಗಿದೆ ಅಷ್ಟೇ.
ಯಾಕಂದ್ರೆ ಪ್ಯಾಚ್ ವರ್ಕ್ ನಡೀತಿದೆ, ಏನು ಬರುವುದಿಲ್ಲ ಅದು. ಪ್ಯಾಚ್ ವರ್ಕ್ ನಡೀತಿದ್ದಲ್ಲ ಈಗ. ಮತ್ತೆ ಏಪ್ರಿಲ್ ಮೇಲೆ ಹೋಗಿರ್ಬೇಕಿತ್ತು.
ಎಂತ ಇಲ್ಲ, ಒಂದು ಒಂದು ಮಳೆ ಒಂದು ಮಳೆ ಬರಲಿ ನಂತರ ನೀವು ಇಲ್ಲಿ ಒಂದು ರೌಂಡ್ ಹೊಡೆದು ನೋಡಿ ಆಯ್ತಾ?
ನೀವು ಹೇಳಿದ್ರೆ ಇಲ್ಲಿ ಸರಿ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಪುನಃ ಅದೇ ಹಣೆ ಬರ ಆಯ್ತು. ಸುಮ್ಮನೆ ಇದು ವೇಸ್ಟ್, ಇದು ಮಾಡೋದು ವೇಸ್ಟ್.